ಖಂಡಿತ ವಾಪಸ್ಸು ನಿಮಗೆ ವಾಪಸ್ ಕರಿತೀನಿ ರೈನಾಡ್ ಸರ್, ನಿಮ್ಮನ್ನ ವಾಪಸ್ ಕರೆದಿ ಇದೇ ಇದರಲ್ಲಿ ನಾನು ನಿಮ್ಗೆ ವಾಪಸ್ ನಾನು ಒಂದು ಬೈಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಸಾಕ್ಷಿಯಾಗಿದೆ ನೋಡಿ ಸರ್. ಕೆಲವರು ಹೇಳಿದ್ರು ರಾಜ ರಾಜರಾಗಿರ್ಬೇಕು ಅಂತ ಹೇಳಿದ್ರು. ನಾವು ಮತ್ತೆ ಹೇಳಿದ್ರು ಸಿದ್ದರಾಮಯ್ಯ ಅವರು ಓಪನ್ ಆಗಿ ಹೇಳ್ತೀವಿ, ಹೆಸರನ್ನೇ ಹೇಳ್ತೀವಿ, ಅವ್ರು ಹೇಳಿದ್ರು ದೇಶ ಬಿಟ್ಟು ಹೋಗ್ತೀನಿ ಅಂದ್ರು. ಸರ್ ಸಮಯ ಬಂದಿದೆ ಅನ್ಕೋತೀನಿ ಎಲ್ಲರಿಗೂ. ಅವ್ರವ್ರ ಮಾಡಿರೋಂತಹ ಹೇಳಿಕೆಗಳು ಸುಲಭವಾಗಿ ಎಲ್ಲರೂ ಕೊಡ್ಬೋದಲ್ವಾ ಸರ್? ಇವತ್ತು ಅವ್ರಿಗೆ ಸಮಯ ಬಂದಿದೆ, ಯಾವಾಗ ಹೋಗ್ತಾರೆ ಅಂತ ನಮಗೂ ತಿಳಿಸಿದ್ರೆ ನಾವು ಇವತ್ತು ಮಾಡ್ದಂಗೆ ಡ್ಯಾನ್ಸು ವಿಜೃಂಭಣೆ ಅವತ್ತು ಒಂದು ವಿಜಯೋತ್ಸವ ಮಾಡೋಣ ಅನ್ಕೊಂಡಿದ್ವಿ. ಯಾಕಂದ್ರೆ ಅವರೇ ಕೊಟ್ಟಿದ್ದು ಬೈಟು.
ಓಕೆ, ಇದು ಏನ್ ಮೆಸೇಜ್ ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೋಲೋದು ಏನ್ ಮೆಸೇಜ್ ಕೊಡ್ತಾರೆ
ಸರ್? ಏನಿಲ್ಲ, ಪ್ರಾಮಾಣಿಕವಾಗಿದ್ದಾರೆ ನಮ್ಮ ಸಾರ್ವಜನಿಕರು, ಪ್ರಾಮಾಣಿಕವರು. ನಿಮ್ಮ ಯಾವುದೇ ಬಿಟ್ಟಿ ಭಾಗ್ಯಗಳಿಗೆ ಖಂಡಿತವಾಗ್ಲೂ ಸರ್ ಇದು ಒಂದು ಬೆಸ್ಟ್ ಎಕ್ಸಾಂಪಲ್.
ಗ್ಯಾರಂಟಿ 1 ಲಕ್ಷ.
ಖಂಡಿತ ಇಲ್ಲ ಸರ್, ಯಾರ ಮನಸ್ಸಲ್ಲೂ ಇರಲಿಲ್ಲ. ನೀವು ಕೊಡಿ, ನೀವು ನಿಮ್ಗೆ ಯಾರು ಅವ್ರು ಬಂದು ಕೇಳಿರಲಿಲ್ಲ ಸಾರ್ವಜನಿಕರು, ನಮಗೆ ಬಿಟ್ಟಿ ಭಾಗ್ಯಗಳು ಕೊಡಿ, ನೀರು ಕೊಡಿ, ನಿಮಗೆ ಕರೆಂಟ್ ಕೊಡಿ, ಯಾವ್ದು ಕೊಡಿ ಅಂತ ಯಾರು ಕೇಳಿರಲಿಲ್ಲ. ನೀವು ಅವ್ರಿಗೆ ಆಮಿಷ ಒಡ್ಡಿದ್ರಿ, ಅವ್ರು ಫಲಾನುಭವಿಯಾಗಿ ತಗೊಂಡಿದ್ರು, ಅವ್ರು ತಗೊಂಡಿದ್ರು ಅಷ್ಟೇ. ಇದ್ರಲ್ಲಿ ಏನು ನಿಮಗೆ ನಮ್ಮ ಸಾರ್ವಜನಿಕರ ಮೇಲೆ, ನಮ್ಮ ಮತದಾರರ ಮೇಲೆ ನಮ್ಗೆ ತುಂಬಾ ನಂಬಿಕೆ ಇತ್ತು. ನಾವು ಯಾವುದೇ ರೀತಿ ಆಮಿಷಗಳು ಕೊಟ್ಟಿಲ್ಲ, ಯಾವುದೇ ಹಣ ಕೊಟ್ಟಿಲ್ಲ. ನಿಮಗೆ ಸಾಕ್ಷಿ ಇದೆ, ಬಿಜೆಪಿ ಅವತ್ತು ಪ್ರಾಮಾಣಿಕವಾಗಿರುತ್ತೆ. ಇವತ್ತು ಅದಕ್ಕೆ ಸಾಕ್ಷಿಯಾಗಿ ಯಾವ ಥರ ಲೀಡ್ ಹೊಡೆದಿದ್ದೀವಿ ನೀವು ನೋಡ್ಬೋದು. NR ಅಲ್ಲೂ ಹೇಗಿತ್ತು ಅಂತ ಇವತ್ತು ಎಲ್ಲ ವಿಕ್ಟರಿ ಬಾರಿಸಿದೀವಿ, ಎಲ್ಲ ಕಡೆ ನಮ್ಮದೇ ಲೀಡ್ ಇದೆ, ಸಾಕ್ಷಿ ಸರ್.
ಹೌದು ಹೌದು, ಅವ್ರು 1 ಲಕ್ಷ ಕೊಡ್ತೀನಿ ಅಂತಂದ್ರು, ಅದು ಕೈ ಹಿಡಿಲಿಲ್ಲ. ಗ್ಯಾರಂಟಿ ಅಂದ್ರು ಅದು.
ಒಂದು ಆಗ್ಲಿಲ್ಲ ಸರ್, ಒಂದು ಆಗ್ಲಿಲ್ಲ. ಹೇಳಿಲ್ವಾ ಸಿದ್ದರಾಮಯ್ಯ ಅವ್ರು ಯಾವ ರೀತಿ ಯಾರ್ಯಾರಿಗೆ ಏನೇನು ಹೇಳಿದ್ರು ವಾಪಸ್ ಅವ್ರಿಗೆ ಏನಾಯ್ತು ಅಂದ್ರೆ, ಮಾಡಿದ್ದು ಮಾರಾಯ, ನೀ ಮಾಡಿದ್ದೆ ವಾಪಸ್ ನಿಮಗೆ ಕೊಟ್ಟಿದ್ದಾರೆ ಜನ ಅಷ್ಟೇ.
ಎಸ್ ಮೇಡಮ್, ಹೇಳಿ ಮೇಡಮ್.
ಇವತ್ತು ಸಂಭ್ರಮಾಚರಣೆ ನಿಜವಾಗ್ಲೂ. ಅವತ್ತು ನಾಮಿನೇಷನ್ ಫೈಲಲ್ಲೇ ನಾವು ಹೇಳಿದ್ದು ಯದುವೀರ್ ರಾಜರು ಗೆದ್ದೇ ಗೆಲ್ತಾರೆ ಅಂತ.
ಹೌದು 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 ಅಪ್ಪ.
ಒಳ್ಳೆ ಲೀಡಿಂಗಲ್ಲಿ ಗೆದ್ಕೊಂಡ್ ಬಂದಿದ್ದಾರೆ 1 ಲಕ್ಷದ ಮೇಲೇನೆ. ಒಟ್ಟಲ್ಲಿ ನಮಗೆ ನಿಜವಾಗ್ಲೂ ಸಂಭ್ರಮ ತಡೆಯೋಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ನಿಜವಾಗ್ಲೂ ಕಾಂಗ್ರೆಸ್ ಅವರು ಏನೋ ಗ್ಯಾರಂಟಿಗಳು ಕೊಟ್ಟಿದ್ರು, ಏನಪ್ಪ ಮಹಿಳೆಯರು ಏನೋ ಗ್ಯಾರಂಟಿಗೆ ಮೊರೆ ಹೋಗ್ತಾರ ಅಂತ. ಯಾಕೆಂದರೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಏನು ಅಂತ. ಜನಕ್ಕೆ ಆಲ್ರೆಡಿ ಅವರೇನು ಮುಟ್ಟಾಳ್ರಲ್ಲ, ಜನ ಬುದ್ಧಿವಂತರಾಗಿದ್ದಾರೆ. ಯಾಕೆಂದರೆ ಮುಂದಿನ ಭವಿಷ್ಯ ಬಗ್ಗೆ ಯೋಚನೆ ಮಾಡ್ತಾರೆ. ಅದನ್ನ ನಿಜವಾಗ್ಲೂ ಯೋಚನೆ ಮಾಡಿ ಒಳ್ಳೆ ಲೀಡಿಂಗಲ್ಲಿ ನಮ್ಮ ಯದುವೀರ್ ರಾಜರವ್ರನ್ನ ಗೆಲ್ಸ್ಕೊಂಬಿಟ್ಟಿದ್ದಾರೆ. ಎಲ್ಲದಕ್ಕೂ ನಮಗೆ ನಿಜವಾಗ್ಲೂ ನಮ್ಮ ನರೇಂದ್ರ ಮೋದಿಜಿ ಅವ್ರಿಗೆ ನಿಜವಾಗ್ಲೂ ನಾವು ತುಂಬ ತುಂಬ thanks ಹೇಳಬೇಕು. ಯಾಕೆಂದರೆ ನಮ್ಮ ದೇಶಕ್ಕಾಗಿ ನಮ್ಮ ನರೇಂದ್ರ ಮೋದಿ ಅವರು ಇದ್ದಾರೆ. ಇಲ್ಲಿ ನಮ್ಮ ಯದುವೀರ್ ಅವರು ಒಳ್ಳೆ ಲೀಡಿಂಗಲ್ಲಿ ಗೆದ್ಕೊಂಡ್ ಬಂದಿದ್ದಾರೆ. ಸಂಭ್ರಮ ಆಚರಣೆ ನೋಡ್ತಿರಲ್ಲ, ಡ್ಯಾನ್ಸು ಬೆಳಗ್ಗೆಯಿಂದ ನಮ್ಮ ಕ್ರೇಜು. ನಾವು ನಿದ್ದೆನೇ ಮಾಡಿಲ್ಲ ರಾತ್ರಿ ಹೇಳ್ಬೇಕಾದ್ರೆ. ಬೆಳಗ್ಗೆ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದು. ಅವತ್ತೇ ನಿಮಗೆ ರಿಸಲ್ಟ್ ಗೊತ್ತಿತ್ತು. ರಿಸಲ್ಟ್ ಗೊತ್ತಿದ್ರು ಅವತ್ತು ಇವತ್ತಿನ್ನೂ ಸಂಭ್ರಮಾಚರಣೆ.
ಓಕೆ ಓಕೆ, ಸೆಲೆಬ್ರೇಟ್ ಮಾಡ್ಬೇಕಾಗಿತ್ತಲ್ಲ ಅದಕ್ಕೆ.
ಒಟ್ಟಲ್ಲಿ ಖುಷಿ ಸೆಲೆಬ್ರೇಟ್ ಮಾಡಿದೀವಲ್ಲ, ಚಾಕ್ ಬಿಟ್ಟಿದೀವಿ ನಾವು. ಇನ್ನೂ ಸೆಲೆಬ್ರೇಷನ್ ಮಾಡ್ತೀವಿ. ನಮ್ಮ ಬೀದಿಲೆಲ್ಲ ಸ್ವೀಟ್ಸು ಎಲ್ಲ ಹಂಚಿ, ಪಟಾಕಿ ಎಲ್ಲ ಹಾಕಿ ಹಂಚಿ ಎಲ್ಲ ಮಾಡ್ತೀವಿ. ಒಟ್ಟಲ್ಲಿ ಕ್ಷೇತ್ರದಲ್ಲಿ ಒಟ್ಟಲ್ಲಿ ವಿಜೃಂಭಣೆಯಿಂದ ಆಚರಿಸ್ತೀವಿ. ಯಾಕೆಂದ್ರೆ BJP ಗೆದ್ದಿದ್ದೆ, ನಮ್ಮ ಯದುವೀರ್ ಅವ್ರು ಗೆದ್ದಿದ್ದಾರೆ. ತಡ್ಕೊಳಕ್ ಆಗ್ತಾ ಇಲ್ಲ. ಖುಷಿ, ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಮಾತಾಡಿ ಮೇಡಮ್. ನನ್ನ ಹೆಸರು ಶುಭಶ್ರೀ ಅಂತ.
ಅಲ್ವಾ? ನಾನು ಪುಷ್ಪಾವತಿ ಅಂತ, ನಾನು ಗ್ರಾಮಾಂತರ ಉಪಾಧ್ಯಕ್ಷೆಯಾಗಿ ಮಾತಾಡ್ತಾ ಇದ್ದೀನಿ. ಏನು ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಕೊಡುಗೆ ಅಪಾರವಾಗಿದೆ. ಯಾಕೆಂದರೆ KRS ನೀರಿಗೆ ಕೊಡುಗೆ ಕೊಟ್ಟಿರೋದೇ ಅದೊಂದು ಇದು. ಯಾಕೆಂದ್ರೆ ನಾವು ಕಾವೇರಿ ಹೋರಾಟಕ್ಕಾಗಿ ಹೋರಾಡ್ತಾ ಇದ್ದೀವಿ, ತಮಿಳ್ನಾಡಿಗೆ ನೀರೆಲ್ಲ ಬಿಡ್ತಾ ಇದ್ದಾರೆ.
ಸತತವಾಗಿ 140 ದಿನದಿಂದ.
ಅವ್ರ ಕೊಡುಗೆ ಇಲ್ಲ ಅಂದಿದ್ರೆ ತಮಿಳ್ನಾಡಿಗೆ ನೀರು ಹೋಗ್ತಾ ಇರಲಿಲ್ಲ. ಯಾಕೆಂದ್ರೆ ಆಗ ರೈತರಿಗೆ ನೀರು ತುಂಬ ತುಂಬ ತುಳುಕಿ ಮಿಕ್ಕಿನ ಬಿಡ್ತಾ ಇದ್ರು.
ಈಗೇನಾಗಿದೆ, ಅದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ.
ನಮ್ಗೆ ಬಿಡ್ತಾರೆ, ಅವ್ರಿಗೆ ಬಿಡ್ತಾ ಇದ್ರೆ
ಆ ಸಮಸ್ಯೆ ತಡೆಗಟ್ಟಬೇಕು. ಈಗ ನಮ್ಮ ಯದುವೀರ್ ಒಡೆಯರು.
ಕಾವೇರಿ ಗಲಾಟೆನೂ ಕೂಡ.
ನಾವು ಸತತವಾಗಿ 140 ದಿನದಿಂದನೂ ಕಾವೇರಿ ಕ್ರಿಯಾ ಸಮಿತಿ ನೀರಿಗಾಗಿ ಹೋರಾಟ ಮಾಡ್ತಾನೆ ಇದ್ದೀವಿ.
ಹೌದು, ಪಾಲ್ಗೊಂಡು ಸಾಕು. ನೀರಿಗಾಗಿ ಹೋರಾಡ್ತಾ ಇದೀವಿ. ಯಾಕೆಂದ್ರೆ
ಪ್ರತಿ ಜನನೂ ಸ್ಪಂದಿಸ್ತಾ ಇದ್ದಾರೆ. ಹಾಗೆ ವಿಜಯ ಮಂಜುನಾಥ್ ಮೇಡಮ್, ನೀವು ಒಂದೆರಡು ಮಾತಾಡಿ ಮೇಡಮ್.
ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಕೊಡುಗೆಯಿಂದ ಈ ದಿನ ನಮ್ಮ ಒಡೆಯರ್ ಗೆದ್ದಿದ್ದಾರೆ.
ನೀವು
ಯಾಕೆಂದ್ರೆ ಅವ್ರ ಕೊಡುಗೆ ತುಂಬಾ ಇದೆ, ಅಪಾರವಾಗಿದೆ ಮೈಸೂರಲ್ಲಿ.
ಅಪಾರ ಅಪಾರ ಕೊಡುಗೆ.
ಹಾಗಾಗಿ ಮೋದಿಯವ್ರಿಗೆ ಗೊತ್ತು ಅವರ ಕೊಡುಗೆ ಏನು, ಮೈಸೂರು ಮಹಾರಾಜರ ಕೊಡುಗೆ ಏನು ಅಂತ. ಹಾಗಾಗಿ ಅವ್ರನ್ನ ನಿಲ್ಸಿದ್ರು, ಗೆಲ್ಸಿದ್ರು. ನಾವು ವಿಜೃಂಭಣೆ ಮಾಡ್ತಾ ಇದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಹಾಗಾಗಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಇನ್ನೂ ಇರ್ತಾರೆ, ಅವ್ರ ಮಕ್ಕಳು ಇರ್ತಾರೆ, ಅವ್ರ ತಲೆಮಾರು ಉದ್ದಕ್ಕೂ ಇರುತ್ತೆ.
ಖುಷಿ ಆಗುತ್ತೆ,
ಬಿಜೆಪಿ ಅವರಿಂದ ನಿಲ್ಲುತ್ತೆ ಸರ್, ಬಿಜೆಪಿ ಅವರಿಂದ ನಿಲ್ಲುತ್ತೆ.
ಖುಷಿ ಆಗುತ್ತೆ.
ನಮ್ಮ ಇವರು ಮೋದಿಯವರು ಗುರುತಿಸಿ ಅವ್ರನ್ನ ನಿಲ್ಲಿಸಿ ಗೆಲ್ಸಿದ್ದಾರೆ. ಅವ್ರ ನಾಮಿನೇಷನ್ ಫೈಲ್ ಮಾಡಿದಾಗ್ಲೇ ಅವ್ರ ಗೆಲುವು.
ನಮ್ಮ ನಿಜವಾಗ್ಲೂ ನಮ್ಮ ನರೇಂದ್ರ ಮೋದಿಜಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ.
ಹಾಂ, thank you sir.
ಮೇಡಮ್, ನೀವೊಂದೆರಡು ಮಾತಾಡ್ಬಿಡಿ. ಒಂಚೂರು ಇಲ್ಲಿ ಕಾಲು ಹುಷಾರು.
ಇನ್ನೊಂದು.
ಆಯ್ತು ಸರ್, ಆರಾಮ್ ಸರ್. ಇನ್ಮೇಲೆ ವರ್ಕ್ ಕೊಟ್ಟಿದ್ರ ನಾವು ನಮ್ಗೆ ಇಷ್ಟು ದಿನ ಬಿಟ್ಟಿದ್ದೆ ಆರಾಮು, ಇನ್ಮೇಲೆ ವರ್ಕು.
ಇದು wrightnews.